ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಶಿಷ್ಯನ ಸದ್ಗುಣಗಳನ್ನು ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಾಮುಖ್ಯವಾಗಿ ಪ್ರೀತಿ ನಮ್ಮಲ್ಲಿ ಇರಬೇಕೆಂಬುದಾಗಿ ಕರ್ತನ ಒಂದು ಕರೆಯುವಿಕೆ ಅಂತ ಸಹ ನಾವು ತಿಳ್ಕೊಳ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ಒಬ್ಬ ಕ್ರೈಸ್ತನು ಈ ಪ್ರೀತಿಯಲ್ಲಿ ನೆಲೆಗೊಂಡವನಾಗಿರ್ಬೇಕು ಎಂಬುದಾಗಿ ದೇವ್ರ ವಾಕ್ಯ ಬರೆಯುವುದನ್ನು ಅವನು ಪ್ರೀತಿಯಲ್ಲಿ ನೆಲೆಗೊಂಡವನಾಗಿದ್ರು ಅದರ ಪ್ರ ಉದ್ದ, ಅಗಲ, ಆಳ, ಎತ್ತರ ಎಷ್ಟೆಂಬುದನ್ನು ದೇವಜನರೆಲ್ಲರೂ ಸೇರಿ ಅದನ್ನು ತಿಳಿದುಕೊಳ್ಳುವುದಕ್ಕೆ, ಅಳತೆ ಮಾಡುವುದಕ್ಕೆ ನಾವು ಪ್ರಯಾಸ ಉಳ್ಳವರಾಗಿರ್ಬೇಕೆಂಬುದಾಗಿ ಎಫೆಸದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯದ ಹದಿನೆಂಟು ಹತ್ತೊಂಬತ್ತನೇ ವಚನದಲ್ಲಿ ನಮಗೆ ಕರೆ ಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ದೇವ ಜನರಲ್ಲಿ ಪ್ರೀತಿ ತುಂಬಿ ಹಾಕಲ್ಪಟ್ಟಿರಬೇಕು. ಒಂದು ಬಲವಾದ ವಾಕ್ಯವನ್ನು ನಾವು ನೋಡ್ಕೋತೇವೆ. ನಮ್ಮ ನಾವು ಏನು ಮಾಡಿದ್ರು ಅದನ್ನೆಲ್ಲ ಪ್ರೀತಿಯಿಂದಲೇ ಮಾಡಬೇಕೆಂಬುದಾಗಿ ನಮಗೆ ಒಂದು ಕರೆ ಸಹ ಕೊಡಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಒಂದು ಒಂದು ಕೊರಿಂಥ ಹದಿನಾರನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ನೀವು ಮಾಡುವುದನ್ನೆಲ್ಲ ಪ್ರೀತಿಯಿಂದಲೇ ಮಾಡ್ರಿ. ಪ್ರಿಯರೇ, ಎಂಥ ಆಜ್ಞೆ ನನ್ನ ಪ್ರಿಯರೇ. ಎಷ್ಟೋ ದೇವ್ರ ಮಕ್ಕಳಿಗೆ ಈ ವಾಕ್ಯ ಗುರ್ತೇ ಇಲ್ಲ. ಆ ಈ ಕಾರಣ ಸಭೆಗಳು ನಾಶವಾಗಿ ನಷ್ಟಕ್ಕೆ ಗುರಿಯಾಗಿ ಹೋಗದೆ, ಸಭೆಯಲ್ಲಿ ಹಾಳಾಗಿ ಹೋಗುವಂಥ ಮುಖ್ಯವಾದ ಸಂಗತಿ ಯಾವುದು? ಅದು ಪ್ರೀತಿ. ಕೊನೆಯ ಸಂದರ್ಭದಲ್ಲಿ ಯೇಸು ನೇರವಾಗಿ ಹೇಳಿದರು, ಪ್ರೀತಿ ತಣ್ಣಗಾಗಿ ಹೋಗ್ತದೆ ಎಂಬುದಾಗಿ. ಮತ್ತಾಯನ ಬರೆಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ನೇರವಾಗಿ ಯೇಸು ಕರೆ ಕೊಟ್ಟಿದ್ದಾರೆ ಪ್ರಿಯರೇ. ಅದಕ್ಕಾಗಿ ಒಂದು ಪ್ರಶ್ನೆ ಬಹಳ ಪ್ರಾಮುಖ್ಯ, ನನ್ನಲ್ಲಿ ಆ ಯೇಸುವಿನ ಪ್ರೀತಿ ಇದೆಯಾ? ಪ್ರೀತಿ, ನನ್ನ ಪ್ರೀತಿ ಎಂಥ ಪ್ರೀತಿಯಾಗಿದೆ? ಎಷ್ಟೋ ದೇವ್ರ ಮಕ್ಕಳ ಪ್ರೀತಿ ಅದು ಕೇವಲ ಬಾಯಿ ತುಟಿಗಳ ಪ್ರೀತಿ ಮಾತ್ರ ಪ್ರಿಯರೇ. ಅವರು ತುಟಿಗಳಿಂದ ಮಾತ್ರ ಪ್ರೀತಿಸ್ತಾರೆ, ಅವರ ಜೀವಿತ ದೂರ ಇರ್ತದೆ ಎಂಬುದಾಗಿ ಯೇಸು ಹೇಳಿದ್ರು ಪ್ರಿಯರೇ. ಅದಕ್ಕಾಗಿ ನೋಡ್ರಿ, ಒಂದು ಯೋಹಾನ ಮೂರನೇ ಅಧ್ಯಾಯದ ಹದಿನೆಂಟನೇ ವಚನ, ಪ್ರಿಯರಾದ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯಿ ಉಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು. ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯದಲ್ಲಿರಬೇಕು. ಹೇಗಿರಬೇಕು? ನಮ್ಮ ಪ್ರೀತಿ ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ಇರಬೇಕೆಂಬುದಾಗಿ ಕರೆ ಕೊಡಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಎಷ್ಟೋ ದೇವರ ಮಕ್ಕಳು ಕೇವಲ ಬಾಯಿ ಉಪಚಾರದಿಂದ ಮಾತ್ರ ಪ್ರೀತಿಸ್ತಾರೆ. ಎಷ್ಟೋ ಹಗೆಗಳಿದ್ದಾವೆ, ಎಷ್ಟೋ ಜನರನ್ನ ಪ್ರೀತಿಸುವುದಿಲ್ಲ, ಅವರು ದೇವರ ವಾಕ್ಯವನ್ನು ಮೀರಿ ಮೀರಿ ನಡೆಯುವುದನ್ನು ನಾವು ನೋಡ್ಕೋತೇವೆ. ಎಷ್ಟೋ ಸೇವಕರನ್ನಿಸ್ಕೊಂಡಿರ್ತಾರೆ, ಮತ್ತೊಬ್ಬರನ್ನ ನೋಡುವಾಗ ಅವರು ಅಲ್ಪವಾಗಿ ಹಗುರವಾಗಿ ನೋಡ್ತಾ ಇರ್ತಾರೆ. ಯೇಸು ನಮ್ಗೆ ಹೇಳಿದ್ರು, ಮತ್ತೊಬ್ಬರನ್ನ ನಿನಗಿಂತಲೂ ಶ್ರೇಷ್ಠರೆಂದು ಭಾವನೆ ಮಾಡು. ಎಷ್ಟೋ ಟೈಮ್ ನಮ್ಮ ಕಡೆ ಆ ರೀತಿಯಲ್ಲಿ ಇರುವುದನ್ನೇ ಇಲ್ಲ. ಎಷ್ಟೋ ಟೈಮ್ ನಾವು ಬಹಳಷ್ಟು ಜನರನ್ನ ಆ ಪ್ರೀತಿಯ ಮರ್ಮದಲ್ಲಿ ಇರುವುದಕ್ಕೆ ಮನಸ್ಸೇ ಮಾಡುವುದಿಲ್ಲ.
ಕ್ರಿಸ್ತನಿಂದುಂಟಾದ ಪ್ರೀತಿ ಎಂಬುದಾಗಿ ಅಲ್ಲಿ ಫಿಲಿಪ್ಪಿದವರು ಬರೆದ ಪತ್ರಿಕೆಯಲ್ಲಿ ಯೇಸು ನೇರ ಅಲ್ಲಿ ಪ ಪವಿತ್ರಾತ್ಮ ನೇರವಾಗಿ ಮಾತಾಡುವುದನ್ನು ನಾವು ನೋಡ್ಕೋತೇವೆ. ಕ್ರಿಸ್ತನಿಂದುಂಟಾದ ಪ್ರೀತಿಯ ಪ್ರೇರಣೆ ನಮ್ಮ ಕಡೆ ಇರಬೇಕಂತೆ. ಅವಾಗ ನಮ್ಮನ್ನು ದೀನತೆ ಸ್ಥಿತಿಗೆ ತಗ್ಗಿಸಿಕೊಂಡವರಾಗಿ ನಾವು ನಡೆಯುವುದಕ್ಕೆ ಸಾಧ್ಯ. ಇಲ್ಲವಾಗಿದ್ದರೆ ಎಷ್ಟೋ ಸಂದರ್ಭ ನಾವು ಕೇವಲ ಬಾಯಿ ಉಪಚಾರದ ಪ್ರೀತಿ, ತುಟಿಗಳ ಮೇಲಿರುವಂಥ ಪ್ರೀತಿ ಮಾತ್ರ ನಮ್ಮ ಪ್ರೀತಿಯಾಗಿರ್ತದೆ. ಅದಕ್ಕಾಗಿ ನಮಗೆ ದೇವರ ಆಜ್ಞೆಯನ್ನು ನಾವು ಬಹಳಷ್ಟು ಲಕ್ಷ್ಯ ಕೊಟ್ಟು ನೋಡ್ಕೊಳ್ಬೇಕು ಪ್ರಿಯರೇ. ನಮ್ಮ ಪ್ರೀತಿ ಅದು ನಿಷ್ಕಪಟವಾದ ಪ್ರೀತಿಯಾಗಿರ್ಬೇಕೆಂಬುದಾಗಿ ಕರೆಯಲ್ಪಟ್ಟಿದೆ. ನೀವು ಒಂದು ವೇಳೆ ಅದನ್ನು ರೋಮಾಪುರದವರು ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂಬತ್ತು ಹತ್ತನೇ ವಚನದಲ್ಲಿ ನೋಡುವಾಗ, ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ, ಕೆಟ್ಟತನಕ್ಕೆ ಹೇಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳ್ರಿ. ಕ್ರೈಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ರಿ, ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರ್ರಿ. ಎಂಥ ಬ ಕರೆಯನ್ನು ನಾವು ನೋಡ್ಕೊಳ್ತೇವೆ, ಎಂಥ ಬಲವಾದ ಕರೆ ಒಬ್ಬ ದೇವ್ರ ಮಕ್ಕಳಿಗೆ ಪ್ರೇರಣೆ. ಆದರೆ ಎಷ್ಟೋ ದೇವ್ರ ಮಕ್ಕಳು ಮತ್ತೊಬ್ಬರನ್ನು ನೋಡುವಾಗ ಅಸಹ್ಯ, ಅವ್ರಿಗೆ ಏನಾದರೂ ಕೇಡುಗಳನ್ನು ಮಾಡುವಾಗ ಅಥವಾ ಅವ್ರಿಗೆ ಏನಾದರೂ ಅವರ ಮನಸ್ಸಿಗೆ ನೋವಾಗುವಂತೆ ಮಾಡಿದಾಗ ಜನರನ್ನ ವೈರಿಗಳಂತೆ ಕಾಣ್ತಾ ಇರ್ತಾರೆ, ಜನರು ಜನರನ್ನ ಅವ್ರು ದ್ವೇಷ ಮಾಡ್ತಾ ಇರ್ತಾರೆ. ಪ್ರೇರೆ, ಹಂಗೆ ಹೇಳಲೇ ಇಲ್ಲ. ಸತ್ಯವೇದ ನಮಗೆ ಯಾವ ರೀತಿಯಲ್ಲಿ ಕರೆ ಕೊಡ್ತದೆ ಅಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸ್ರಿ, ಪ್ರಾರ್ಥಿಸ್ರಿ, ಆಶೀರ್ವದಿಸ್ರಿ. ಓ ನನ್ನ ಪ್ರಿಯ ದೇವಜನರೇ, ಇವತ್ತಿನ ದಿವಸ ದೇವ್ರ ಮಕ್ಕಳಲ್ಲಿ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅವ್ರನ್ನ ದ್ವೇಷ ಮಾಡುವಂಥ ಮಟ್ಟಕ್ಕಿರ್ತಾರೆ, ಅವ್ರನ್ನ ಕಿತ್ತು ಹಾಕ್ತಾರೆ, ಅವ್ರನ್ನ ಪೂರ್ಣವಾಗಿ ಹಗೆ ಮಾಡ್ತಾರೆ. ಎಂಥ ಅಸಹ್ಯವಾದ ವ್ಯಕ್ತಿತ್ವಗಳನ್ನು ನಾವು ಲೋಕದಲ್ಲಿ ನೋಡ್ತಾ ಇದ್ದೇವೆ. ಈ ಕಾರಣ ಪ್ರಿಯಾನಂದ ದೇವಜನ, ನಮಗೆ ಕರೆ ಕೊಡಲ್ಪಟ್ಟುವುದೇನೆಂದರೆ ಪ್ರೀತಿ, ಪ್ರೀತಿ, ಪ್ರೀತಿ ನಮ್ಮಲ್ಲಿ ತುಂಬಿ ಹಾಕಲ್ಪಟ್ಟಿರ್ಬೇಕು. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಯನ್ನು ಹೆಚ್ಚು ಮಾಡ್ರಿ. ಯಾಕಂದರೆ ಪ್ರೀತಿ ಅದು ದೇವರಿಗೆ ಎಲ್ಲ ಶ್ರೇಷ್ಠ ಯಜ್ಞಗಳಿಗಿಂತಲೂ ಸರ್ವಾಂಗ ಹೋಮಗಳಿಗಿಂತಲೂ ಶ್ರೇಷ್ಠ ಎಂಬುದಾಗಿ ಯೇಸು ಹೇಳಿದರು ಪ್ರೇಯರ್. ಮಾರ್ಕನ ಬರೆಸುವಾರ್ತೆ ಹನ್ನೆರಡನೇ ಅಧ್ಯಾಯದ ಮೂವತ್ತ್ಮೂರನೇ ವಚನದಲ್ಲಿ ಆ ಪ್ರೀತಿ ಎಲ್ಲದಕ್ಕಿಂತಲೂ ಶ್ರೇಷ್ಠ ಎಂಬುದಾಗಿ ಯೇಸು ಕರೆ ಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಸೊ ನನ್ನ ನಿನ್ನ ಪ್ರೀತಿ ಎಂಥದಾಗಿದೆ ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಕೇವಲ ಬಾಯಿ ಉಪಚಾರದ ಪ್ರೀತಿ ಉಳ್ಳವರಾಗಿದ್ದರೆ ನಾನು ನೀನು ನೇರವಾಗಿ ನಾವು ಮರಣದಲ್ಲಿದ್ದೇವೆ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸೋಣ. ನಿತ್ಯ ಜೀವದಲ್ಲಿ ಜೀವಿಸುವುದಕ್ಕಾಗಿ ಆ ಪ್ರೀತಿಯನ್ನು ಹೆಚ್ಚು ಮಾಡಿಕೊಳ್ಳುತ್ತಾ ನಮ್ಮ ಜೀವಿತವನ್ನು ಕಳೆಯುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಾಗುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.